ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ನಿನ್ನೆಯ ಮ್ಯಾಚ್ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್, ನಮ್ಮ ಟೀಮ್ ಇಂಡಿಯಾ ಒಂದು ಭರ್ಜರಿ ಗೆಲುವನ್ನೇ ಸಾಧಿಸಿತು. ಗೆದ್ದ ನಂತರ ಇಶಾನ್ ಕಿಶನ್ ಅವರು ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೆಲ್ಲ ಹೇಳಿದರು, ಅದನ್ನೆಲ್ಲ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವು ಕೂಡ ಒಬ್ಬ ಭಾರತ ಟೀಮಿನ ಅಭಿಮಾನಿಯಾಗಿದ್ದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರ್ತದೆ. ಮೊದಲನೇದಾಗಿ ನೋಡೋದಾದರೆ, ಇಶಾನ್ ಕಿಶನ್ ಅವರು ಹೇಳಿದ್ದೇನೆಂದರೆ, ನಾನು ಬ್ಯಾಟಿಂಗ್ಗೆ ಬಂದಾಗ ಒಂದು ಸ್ವಲ್ಪ ಪ್ರೆಷರ್ ಇತ್ತು. ಯಾಕಂದರೆ ಬ್ಯಾಕ್ ಟು ಬ್ಯಾಕ್ ವಿಕೆಟ್ ಹೋಗ್ತಾ ಇದ್ದಿದ್ದರಿಂದ ನನಗೂ ಕೂಡ ಒಂದು ಭಯ ಇತ್ತು, ಎಲ್ಲಿ ವಿಕೆಟ್ ಆಗಿಬಿಡ್ತೀನಿ ಏನೋ ಅಂತ ಹೇಳಿ. ಬಟ್ ನನಗೆ ಕೋಚ್ ಕಡೆಯಿಂದ ಒಂದು ಹಿಂಟ್ ಬಂದಿತ್ತು, ಒಂದು ಹೊಡೆದಾಡು, ಈ ಥರ ಆಡಿದರೆ ವಿಕೆಟ್ ಬೀಳೋ ಚಾನ್ಸ್ ಜಾಸ್ತಿ ಇದೆ, ಒಂದು ಫೋರ್ ಸಿಕ್ಸ್ಗೆ ಟ್ರೈ ಮಾಡು ಅಂತ ಹೇಳಿ ಕಳಿಸಿದ್ರು. ಅದಕ್ಕಾಗಿ ನಾನು ಕೂಡ ಬಂದ ತಕ್ಷಣವೇ ಒಂದು ಫೋರ್ ಸಿಕ್ಸ್ ಆಡೋಕ್ಕೆ ಟ್ರೈ ಮಾಡ್ತೀನಿ. ಹೀಗಾಗಿ ನಾನು ಕೂಡ ಒಂದು ಹಾಫ್ ಸೆಂಚುರಿ ಕೂಡ ಆಗುತ್ತೆ. ಅದಾದಮೇಲೆ 32 ಬಾಲ್ಗೆ 76 ರನ್ ಹೊಡೆದ್ರ ಮೂಲಕ ನಮ್ಮ ಭಾರತ ತಂಡ ಗೆಲ್ಲೋಕ್ಕೆ ನಾನು ಒಂದು ದೊಡ್ಡ ಪ್ರಮುಖ ಪಾತ್ರ ವಹಿಸಿದ್ದೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ನೋಡೋದಾದ್ರೆ ಸೂರ್ಯಕುಮಾರ್ ಯಾದವ್ ಅವರು ಕೂಡ ಒಂದು ಚೆನ್ನಾಗಿ ಆಡ್ತಾರೆ. ಅವ್ರ ಬ್ಯಾಟಿಂಗಲ್ಲೂ ಕೂಡ ಒಂದು ತುಂಬ ರನ್ಸ್ ಬರ್ತವೆ. ಅಲ್ಲೇ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಬರುತ್ತೆ ಅಂತಲೇ ಹೇಳ್ಬೋದು. ಅಲ್ಲೇ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ. ನೆಕ್ಸ್ಟ್ ಶಿವಮ್ ದುಬೆ ಅವರು, ಅವರು ಕೂಡ ಯಾವ ಮ್ಯಾಚ್ ಕೂಡ ಅವ್ರಿಗೆ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅವರು ಕೂಡ ಒಂದು ಚೆನ್ನಾಗಿ ಆಡಿದರು. 18 ಬಾಲ್ಗೆ 36 ರನ್ನು. ನನಗೆ ವಿರಾಟ್ ಕೊಹ್ಲಿ ಅವರು ಹೇಳಿದರು, ಒಂದು ನ್ಯೂಜಿಲ್ಯಾಂಡ್ ವಿರುದ್ಧ ಯಾವ ಥರ ಬ್ಯಾಟಿಂಗ್ ಮಾಡಬೇಕು, ಹಾಗೆ ಯಾವ ಪ್ಲೇಯರ್ಗೆ ಯಾವ ಥರ ಶಾಟ್ ಆಡಬೇಕು ಅಂತೇಳಿ. ನಾನು ಅದೇ ಥರ ಒಂದು ಕಂಟಿನ್ಯೂ ಮಾಡಿದೆ ಅಂತ ಹೇಳಿದ್ದಾರೆ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್.